ಅಮ್ಮಣಿ, ಏ ಪ್ರಮೀಳಮ್ಮ, ಗಿರ್ಜಮ್ಮ, ಸವಿತಮ್ಮ, ಎಲ್ಲರೂ ಅರಿಶಿನ ಕುಂಕುಮ ತಾಂಡ್ರೇನಮ್ಮ? ಹಾ ಆ, ಏ ಸುಶೀಲಮ್ಮ, ಎಲ್ಲರಿಗೂ ಕೊಟ್ಟಲ್ವ ಅರಿಶಿನ ಕುಂಕುಮ ಹೂವನ? ಹೂ ಕಣತೆ, ಏ, ನಿನ್ ಕಣ್ಣೆದ್ರಿಗೆ ಕೊಟ್ಟಿದ್ದೀನಿ ಹೂವ, ಅರಿಶಿನ ಕುಂಕುಮ, ಬಳೆ, ಆ, ಸೌಲಿ ಪೀಸು ಎಲ್ಲ ಕೊಟ್ಟಿದ್ದೀನಿ. ಈಗ ಆ, ಎಲ್ಲ ಆಗೈತಿ, ಅವ್ರು ಉಂಬಕ್ಕಿಕ್ಕ ನಡಿ. ಉಕಡೆ ಅಮ್ಮಯ್ಯ, ತಿರ್ಗಾ ತಡವಾಕೈತೆ, ಆಮೇಲೆ ಗಂಡಸ್ರುಗಳೆಲ್ಲ ಬರ್ತಾರೆ. ಹಾ, ಅವ್ರಿಗೊಂದ್ಸಲಿ ಉಂಬಕ್ಕಿಕ್ಕನ. ಈಗ ಬಂದ್ರೆ ಹೆಂಗಸ್ರುಗಳಿಗೆಲ್ಲ ಕುಂಡ್ರಿಸ್ಬಿಟ್ಟು ಹ್ಮ್, ರಪ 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 ಉಂಬಕ್ಕಿಕ್ಬಿಡು. ಹಾ, ಆ, ನಡಿ ಹೋಗಿ ತಾಂಬರನ. ಅಮ್ಮಣಿ, ಆ, ಪ್ರಮೀಳಮ್ಮ, ಆ, ಗಿರ್ಜಮ್ಮ, ಆ, ಸವಿತಮ್ಮ ಎಲ್ಲರೂ ಕೂಕಡ್ರಿ, ಆ, ಉಂಡೋಗಿವಿಂತ್ರಿ. ತಿರ್ಗಾ ಆಮೇಲೆ ಹಂಗೆ ವೈಟ್ ಕೇಳ್ತೀರ. ಹಾ, ಉಂಡೆ ಹೋಗ್ಬೇಕು ನೀವು, ಹಬ್ಬ ಮಾಡಿದೀವಿ ಅವತ್ತು, ಒಬ್ಬಟ್ಟು ಮಾಡೈತೆ ನಮ್ಮ ಮಗ. ಹಾ, ಆ, ಕೂಕಡ್ರಿ, ಆ, ಉಂಡೋಯಿಂತ್ರಿ. ಯಾ ಪುಟ್ರಂಗಜ್ಜಿ, ನಮ್ಮ ಯಪ್ಪ ಬತ್ತಾನೆ, ಮಂತಕ್ ಬಂದ್ರು ತಿರ್ಗಾ ಎಗರಾಡ್ತಾನೆ, ಎಲ್ಗೋ ಇದ್ದೆ ಅತ್ತೋ ಇದ್ದೆ ಇತ್ತೋ ಇದ್ದೆ ಅಂತಾನ. ನಮ್ ಬೇಕಾರೆ ನಾನು ನಮ್ಮ ಯಪ್ಪ ಇಬ್ರು ಬಂದ್ ಜೊತೆ ಉಂಡೋಗ್ತೀವಿ. ನಾನು ಹೋಗ್ತೀನಿ ತಾಯಿ ಇವಾಗ. ಈಗ ನೋಡು, ಈಗ ನೋಡು, ಈಗ ಇದಕ್ಕೆ ಕಣಮಣಿ ನಿನ್ ನಿನ್ ಬಗ್ಗೆ ನನಗೆ ಬೇಜಾರಾಗೋದು. ಹಾ, ಅಲ್ಲ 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 ಅಲ್ಲ, ಒಂದು ಹತ್ತು ನಿಮಿಷದಾಗೆ ಉಂಡೋಗೋಕೆ ನಿನ್ ಗಂಡ ಹಿಡ್ಕಡೆ ಬಡಿತಾನೆ ನಿನ್ನ. ಅದೇನೇ ಬೈದ್ರು ನಾನು ಹೇಳ್ತೀನಿ, ಸುಮ್ಕಿರು. ಹ್ಮ್, ನನ್ನ ಮಾತು ಮೀರಲ್ಲ ನಿಮ್ಮ ಯಪ್ಪ. ಆ, ನಿಮ್ಮ ಯಪ್ಪಗೆ ನಾನೇ ಹೇಳ್ತೀನಿ. ಆ ಮಂತಕ್ ಬಂದು ಆ, ಲಕ್ಷ್ಮೀ ಪೂಜೆ ಮಾಡ್ಕೊಂಡು ಹಬ್ಬ ಮಾಡಿದೀವಿ, ಉಮ್ದಂಗ್ ಹೋಗ್ತೀನ ಮಣಿ ನಿನ್ ಹಂಗಾರೆ? ನಿಮ್ಮಂತಕ್ ಬಂದಾಗ ನೀನ್ ಹಿಂಗೆ ಕಳಿಸ್ತೀಯ, ಕುಕ್ಕಳಜ್ಜಿ ಕುಕ್ಕಳಜ್ಜಿ ಅಡಿಕೆಲೆ ಹಾಕಿ ಮಿಂತೆ ಕಾಪಿ ಕುಡ್ದು ಇಂತೆ ಅಂತ ಅಲಗ ಹಾಕಿ ಅಂತೀಯ. ಈಗ ನಮ್ಮ ಅಂತಕ್ ಬಂದು ನಾವು ಹಬ್ಬ ಮಾಡಿದೀವಿ, ಉಮ್ದಂಗ್ ಹೆಂಗ ಮಣಿ ಹೋಗ್ಕೆ? ಅದ್ ಹೆಂಗ್ ಹೋಗ್ಕೆ ನೋಡ್ತೀನಿ ನಾನು, ಹೋಗು ನೋಡ ಇವಾಗ. ಹಾ, ಏನೋಡು ಏನೋ ಕಾಲ್ ತೆಗ್ದು ಹರಿಕ್ ಹೋದ್ರೆ ನಮ್ಮ ತಾಯಣ ಇನ್ನೊಂದಿನ ಬರಲ್ಲ ನಿಮ್ಮ ಅಂತಕ್ಕೆ ಅಮ್ಮಣಿ. ಹಾ, ಆ, ಕುಕ ಉಂಡೋಯಿ ಅಂತಿ. ಏ ಸವಿತಕಯ್ಯ, ಹಾ, ಕು- ಕುಕ ಉಂಡೋಗಣ ಒಂದೇ ಸಲಿನ. ತಿರ್ಗೆ ನೋಡೋಕೆ ಹಬ್ಬ ಮಾಡೋರು ನಮ್ಗೋಸ್ಕರನ ನಾವಿಲ್ಲಿ ಬಂದು ಉಮ್ದಂಗ್ ಹೋದ್ರೆ ಅವ್ರು ಬೇಜಾರಾಗಲ್ವೇ? ಕುಕ ಉಂಡೋಗಣ. ಹೇ ಸವಿತಾ, ಕುತ್ಕೊಳ್ರಿ ಹೋಗೋಣ, ನಾನು ಊಟ ಮಾಡ್ಬೇಕು. ಹ್ಮ್, ಎಲ್ಲ ಜೊತೆಲಿ ಬಂದು ಜೊತೆಲೆ ಹೋಗ್ಬೇಕಮ್ಮ, ನೀವ್ ಈ ತರ ಅರ್ಧಕ್ಕೆ ಎದ್ದೋದ್ರೆ ಹೇಗೆ? ಪ್ಲೀಸ್ ಕೂತ್ಕೊಳ್ಳಿಮ್ಮ. ಹ್ಮ್, ಸರಿ ನಮ್ಮ ಮಾತಂಗಾರೆ. ಹ್ಮ್, ಈಗ ಕೂಕಡ್ರಿ ಉಂಬನ್. ಹ್ಞೂ ಹ್ಞೂ ಕುಕ್ಕರಮ್ಮ ಕುಕ್ಕಡ್ರಿ, ರಪ್ಪನ್ ಕುಕ್ಕಡ್ರಿ. ಏ ಅಮಣಿ, ಸುಶೀಲಮ್ಮ, ಇಲ್ಲಿ ತಾಂಬರಮ್ಮ ರತ್ನ ಎಲ್ಲ ಉಂಬ ಕುಕ್ಕಂತ ಇದಾರೆ, ಬಾ ಬಾ ರಪ್ಪಂಬ. ಯಾಕಣೆ ಎರಡೇ ಎರಡು ನಿಮಿಷ ಕೂಕಡ್ರಿ. ಆಗ್ಲೇನಾ ಹೆಸರು ಬೆಳಿಗ್ಗೆ ಕೊತ್ತಂಬರಿ ಸೊಪ್ಪು, ಹಸಿರು ಮೆಣಸಿನ್ಕಾಯಿ ಎಲ್ಲ ಹಚ್ಚಿಕೊಯ್ದೆ, ಕೈಗೆ ಕೈಗಲ್ಸಿರ್ಲಿಲ್ಲ, ಅದಕ್ಕೆ ನಮ್ಮ ಅತ್ತೆ ಕೈಗಲಿಸ್ತಾ ಐತೆ. ಒಂದೇ ಸಲ ಹೆಸರು ಬೆಳಿಗ್ಗೆ ಅವೆಲ್ಲ ಹಾಕಿಕ್ ಹೋದ್ರೆ ಒಂಥರ ನೀರ್ ಗರ್ಕಣಂಗ ಆಗ್ತವೆ ಹೆಸರು ಬೆಳಗು. ಅದಕ್ಕೆ ಇವಾಗ ಎಲ್ಲನ ಕೈಗಲಿಸ್ತಾ ಐತೆ ನಮ್ಮ ಅತ್ತೆ. ಎರಡೇ ಎರಡು ನಿಮಿಷ ಕುಕ್ಕಡ್ರಿ. ಹ್ಮ್, ಮೆಣಸಿನ್ಕಾಯಿ ಬೋಂಡನು ಈಗಲೇ ಹಾಕ್ತಾ ಇದ್ದೀವಿ, ಯಾಕಂದ್ರೆ ಆ, ಬೋಂಡ ಆ, ಬೆಚ್ಚಂದವ್ ತಿಂದ್ರೆ ಚಂದ, ತೀರಾ ತಣ್ಣಗಾದ್ರೆ ಕುತ್ತಿಗೆ ಸಿಕ್ಕಂಗ ಆಗ್ತೈತಿ. ಅದಕ್ಕೆ ಮೆಣಸಿನ್ಕಾಯಿ ಬೋಂಡನೂ ಹೆಸರು ಬೇಳೆನೂ ಮಾಡ್ತೈತೆ. ರತ್ನ ಎರಡೇ ನಿಮಿಷ ಹಾಕೈತಿ, ಕೂಕಳ್ರಿ, ಹೋಗ್ಬೇಡ್ರಿ. ಆಯ್ತು ಸುಶೀಲಾ, ಟೆನ್ಷನ್ ಮಾಡ್ಕೋಬೇಡ, ನಿಧಾನಕ್ಕೆ ಮಾಡ್ಕೊಂಬ, ನಮ್ಗೇನ್ ಕೆಲ್ಸ ಇಲ್ಲ, ಆರಾಮಾಗಿ ಬಂದಿದೀವಲ್ವಾ, ಊಟ ಮಾಡ್ಕೊಂಡೇ ಹೋಗ್ತೀವಿ. ಹಾ, ಹ್ಮ್, ನೀನ್ ಆರಾಮಾಗಿ ಮಾಡ್ಕೊಂಬ ಅಮ್ಮ. ನೋಡ್ಚ ಗಿರ್ಜ ಕೈನ ಗಿರ್ಜ.
ನಿನಗೆ ಕೆಲಸ ಇಲ್ದಂಗಿರ್ಬೋದಮ್ಮ, ನನಗೆ ಬಿದ್ದೈದ್ ಕೆಲಸ. ಒಂದ್ ಏರು ಬಟ್ಟೆ ಇದಾವೆ, ಮುಸ್ರೆ ತೊಳೆದಿಕ್ಕಿಲ್ಲ ಇನ್ನೂನು. ಆ ನಾವು ಯಾತನ ಒಂದು ಈಟ ಓಟ ಮಾಡಬೇಡ್ದೆ ಮನೆಗೆ. ನೀನಂದ್ರೆ ಪ್ರಮೀಳಮ್ಮ ಎಲ್ಲ ಮಾಡ್ಕೊಂಡು ಕೊಡ್ತಾಳೆ ನಿನಗೆ, ನಿಮ್ಮಂತ ಕುಕಂಚ ನಮಗೆ ಬದುಕೈತಾಯಿ ಹೋಗ್ಬೇಕು ನಾನು. ಏ ಸವಿತಕಯ್ಯ, ಇದ್ಯಾಕೆ ಹಿಂಗ್ ಮಾತಾಡ್ಚೆ ಇವತ್ತು ನೀನು? ಹಾ ಆಹಾ, ಏನೊಂದು ಹತ್ತು ನಿಮಿಷದಾಗೆ ಎಲ್ಲ ಕೆಲಸ ಮುಗಿಸ್ಕೊಂಚೆ. ಎಲ್ಲ ಹೆಂಗಸ್ರುಗಳಿಗೂ ಬದುಕಿದ್ದೇ ಇರ್ತಾವ ಮನೆಗೆ. ಕೂಕ ಉಂಡಾಗಿವಂತೆ ನೋಡಿ, ಈಗಲೇ ಹೇಳ್ತಾ ಇದ್ದೀನಿ, ದೇವ್ರಾಣೆಗೂ ನೀನೇನೋ ಎದ್ದೋಗ್ಬಿಟ್ರಿ ಇವತ್ತು ಇನ್ನೊಂದಿನ ನಿಮ್ಮ ಅಂತ ಹೆಜ್ಜೆ ಇಕ್ಕಲ್ಲ, ನಾನೇ ಆಗ್ಲಿ ನಮ್ಮ ಅತ್ತೆ ಆಗ್ಲಿ. ಹಾ ಯಾತನ ಮಾಡ್ಲಿ ನಾ ಓಡ್ ಬರ್ತೀವಿ ನಿಮ್ಮ ಅಂತಕ್ಕೆ. ಆ ಕೂಕಂಡು ಉಂಡೋಗ್ಬೇಕು ನೀನು. ಹಾ ಈಗಲೇ ಹೇಳಿದ್ದೀನಿ, ಎದ್ದೇನ ಹೋದ್ರೆ ಆ ಕಡೆ ತಲೆನೂ ಹಾಕಲ್ಲ ನಾವು. ಅಯ್ಯ ಅಯ್ಯ, ಇದ್ಯಾಕ್ ರಮಣಿ ಇವತ್ತು ಹಿಂಗ್ರೆ ಹಾಕ್ತೀರಿ ನಮ್ಮ ಮೇಲೆ? ನೀನು ನಿಮ್ಮ ಅತ್ತೆನೂ. ಆತ್ ಹೋಗಮ್ಮ, ಉಂಡೆ ಹೋಗ್ತೀನಿ ಹೋಗು, ಎಲ್ಗೂ ಹೋಗಲ್ಲ.
ಏ ಸುಶೀಲಾ, ಏ ಸುಶೀಲಾ, ಬಾರೆ ಇಲ್ಲಿ ಹೊರಗೆ. ಆಹಾ, ವರಮಹಾಲಕ್ಷ್ಮಿ ಹಬ್ಬ ಮಾಡಿದ ಮೇಲೆ ಗಂಡನ್ ಮಾತಾಡಿಸದೆ ಬಿಟ್ಬಿಟ್ಟವಳೆ. ಹಾ, ಏ ಸುಶೀಲಾ, ಬಾರೆ ಇಲ್ಲಿ ಹೊರಗೆ.
ಯಾ ಎಲ್ಲ ಹೆಂಗಸ್ರುಗಳು ಉಂಬಕ್ ಬಂದಿದ್ರು, ಉಂಬಕ್ಕಿತ್ತಿದ್ ಏನ್ ಹೇಳ್ರ ಅಪ್ಪನ?
ಎಲ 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 ಎಲ, ಆ ವರಮಹಾಲಕ್ಷ್ಮಿ ಹಬ್ಬ ಬಂತು ಅಂತಂದ್ರೆ ಹೆಂಗಸ್ರುಗಳು ಕೈಯಾಗ ಹಿಡಿಯಕ್ಕಾಗಲ್ಲಪ್ಪ, ಕೈಗೆ ಸಿಗದಾಗ ಓಡಾಡ್ತಾರೆ. ಏನೇನು ಮಾಡಿದ್ಯಾ ಹಬ್ಬ ನೋವು? ಹಾ, ಅಲ್ಲ ಈಗ ಯಾಕೆ ಅಂತಂದ್ರೆ ಊರಾಗ ಉಂಬಕ್ಕೆ ಯಾರ್ಯಾರನ್ನು ಕರೆದಿದೀಯ? ಎಲ್ಲಾರನ್ನೂ ಕರೆದಿದೀಯ ಅಂತಾನೆ. ತಿರ್ಗ ಒಬ್ಬರನ್ನು ಕರೆದು ಒಬ್ಬರನ್ನು ಬಿಟ್ಬಿಟ್ರೆ ಬೈಕೊಂತಾರಮ್ಮ. ನೀನು ಮೊದಲೇ ನಮ್ಮ ಅಣ್ಣ ತಮ್ಮದಿರ್ನ ಯಾಕನ ಗುರ್ರಂತೀಯ, ಎಲ್ಲಾರನ್ನೂ ಕರೆದಿದೀಯ ಅಂತಾನೆ ಉಂಬೈತಿ.
ಹ್ಞೂ ಎಲ್ಲಾರನ್ನು ಕರ್ದಿದೀನಿ ಅವಳು, ನಿಮ್ಮ ಅಣ್ಣ ತಮ್ಮದಿರು ನೆಂಟ್ರು ಎಲ್ಲಾರನ್ನು ಕರ್ದಿದೀನಿ. ಹೆಂಗಸ್ರೆಲ್ಲ ಬಂದು ಉಂಬಕ್ ಕುಂತವ್ರೆ. ಒಂದ್ ಕೆಲಸ ಮಾಡು, ಈಗ ಗೌಡ್ರು ಮಂತಕ್ ಹೋಗ್ಬಾ ಒಂದ್ಸಲಿನ. ಅತ್ತೆನು ನಾನು ಹೋಗಿದ್ವಿ ಆಗ್ಲೇನ, ಅವ್ರು ಯಾರು ಇರ್ಲಿಲ್ಲ, ಬಾಗ್ಲಿ ಕೇಳೋ ಇದ್ರು. ಇವಾಗ ಗೌಡ್ರು ಅವ್ರ ಮನಗೂನು ಹೇಳ್ಕೊಂಡು ಹಂಗೆ ಬರುವಾಗ ಬೋರಜ್ಜರ್ ಮಂತಕ್ ಹೋಗಿ ಇನ್ನೊಂದ್ಸಲಿ ಹೇಳ್ಬಾ, ಆ ಉಂಬಕ್ ಬರ್ರಿ ಅಂತಾನ. ಆ ನಿನ್ ಕೈ ಮುಗಿತೀನಿ ಹೋಗಪ್ಪ ಗೌಡ್ರ ಮಂತಕ್ ಹೋಗಿ, ಅವ್ರು ಕರ್ಕೊಂಡ್ ಬರ್ಲೇಬೇಕು ನೀನು ಉಂಬಕ್ಕೀಗ. ತಿರ್ಗಾ ಆಮೇಲೆ ಬೈಕಂತಾರ ಗೌಡ್ರು, ಅವ್ರು ನೋಡಿ ನೀನು ಅವ್ರ ಮಂತಕ್ ಹೋಗಿ ಯೋಸನೆ ಉಂಡು ಬಚ್ಚ ಹ್ಮ್ ಬಾಡ್ನೆ ಸುರ್ನಾಗ ಅದ್ರಾಗ ಇದ್ರಾಗೆಲ್ಲನ ನೀನು ಕರ್ಕೊಂಡ್ ಬರ್ಬೇಕು ಈಗ ಹೋಗಿ. ಹಾ ಅವ್ರು ಮಾಡ್ಯವ್ರ ಹೆಂಗ ಹಬ್ಬ ಗೊತ್ತಿಲ್ಲ, ನೀನು ಹೋಗಿ ಆ ಗೌಡ್ರೆ ಬರ್ರಿ ಅಂತಾನ ಉಂಬ ಕರ್ಕೊಂಬ ಹೋಗಿ.
ಏ ಏ ಸುಶೀಲಾ, ಆಹಾ, ನಿನ್ನ ಫ್ರೆಂಡ್ಸ್ನೆಲ್ಲ ಕರ್ಕೊಂಬಂದಿದ್ಯಾ ಅಂದ ಮೇಲೆ ನಾನು ನನ್ನ ಫ್ರೆಂಡ್ಸ್ನೆಲ್ಲ ಕರ್ಕೊಂಬಂತೀನಿ. ಒಂದು ಐದಾರು ಜನ ಕರ್ಕೊಂಬಂದ್ರು ಏನು ತೊಂದರೆ ಇಲ್ವಾ? ಅಡುಗೆ ಐತೆ ತಾನೆ ಮನೆಗೆ, ಒಬ್ಬಟ್ಟು ಆ ಕರ್ಗಡ್ಬು ಏನೇನೋ ಮೈಲೇಜ್ ಎಲ್ಲ ಎಲ್ಲ ಐತೆ. ಒಂದು ಐದಾರು ಜನ ಗಂಡಸ್ರನ್ನ ಕರ್ಕೊಂಬರ್ತೀನಮ್ಮ.
ಅಯ್ಯೋ ದೇವ್ರೇ, ಐದಾರು ಜನ ಅಲ್ಲ ಹತ್ತು ಜನ ಕರ್ಕೊಂಬ. ಆ ಅಡ್ಗೆ ಏನ್ ಮುಗ್ಯಲ್ಲ ಆಟ ಒಂದೈತಿ. ಹ್ಮ್ ಒಬ್ಬಟ್ಟು ಆ ಅನ್ನ, ಸಾರು, ಪಲ್ಯ, ಹೆಸರು ಬೇಳೆ ಎಲ್ಲ ಮಾಡಿದೀವಿ. ಕರ್ಕೊಂಬ ಹೋಗಿ, ಯಾರ್ಯಾರು ಬರ್ತಾರೋ ಎಲ್ಲಾರನ್ನು ಕರ್ಕೊಂಬ. ಆ ಆ, ರಮೇಶಪ್ಪನ್ನು, ಆ ಮಲಿಂಗಣ್ಣನ್ನು, ರಂಗನಾಥಪ್ಪನ್ನು, ಆ ಎಲ್ಲಾರನ್ನು ಕರ್ಕೊಂಬ. ಗೌಡ್ರನ್ನು, ಬೋರಾಜನ್ನು, ಯಾರ್ಯಾರು ಎದುರು ಸಿಗ್ತಾರೋ ಎಲ್ಲಾರನ್ನು ಬರೀ ಉಂಡು ಬರೀ ಅಂತ್ರಿ ಅಂತ ಕರ್ಕೊಂಬ ಹೋಗಿ.
ಏ ಸುಮ್ಮನೆ ಹಂಗಲ್ಲೇ ಕಣೆ, ಈಗ ಊರನ್ನೆಲ್ಲ ಕರ್ಕೊಂಬರಕ್ಕಾಗಲ್ಲ. ಹೋಯ್ಬಿಟ್ಟು ಗೌಡ್ರು ಅಂತ ಹೋಗಿ, ಗೌಡ್ರೇ ನೀವು ಇವತ್ತು ನಮ್ಮ ಮನೆ ಉಂಬಕ್ ಬರ್ಲೇಬೇಕು, ನನ್ನ ಹೆಂಡತಿ ಪ್ರೀತಿಯಿಂದ ವರಮಹಾಲಕ್ಷ್ಮಿ ಹಬ್ಬ ಮಾಡ್ಬಿಟ್ಟು ಹಬ್ಬ ಮಾಡ್ಬಿಟ್ಟೆ ಅವಳೆ ಗೌಡ್ರೆ, ನೀವು ಬರ್ಲೇಬೇಕು ಅಂತ ಹೇಳ್ಬಿಟ್ಟು ಕರ್ಕೊಂಬರ್ತೀನಿ. ನೀನ್ ತಲೆಗೆಡಿಸಬೇಡ. ಹಂಗೆ ನಮ್ಮ ಅಪರೂಪದ ಮುಳ್ಳಂದಿ ಬೋರಜ್ಜನು ಕರ್ಕೊಂಬರ್ತೀನಿ, ಸರಿನಾ? ನೀನ್ ನೀನ್ ತಲೆಗೆಡಿಸಬೇಡ. ಬಂದವರೆಲ್ಲ ನಿನ್ನ ಫ್ರೆಂಡ್ಸು ಹೆಂಗಸ್ರುಗಳು, ಅವ್ರು ಊಟ ಬಡಿಸೋಗೋಗಿ ಉಂಬಕ್ಕಿ ಹೋದೆ ರಪ್ನೋ ಅಷ್ಟೊತ್ತಿ ನಾನು ಬರ್ತೀನಿ. ಗೌಡ್ರೆ, ಏ ಏ ಗೌಡ್ರೆ, ಗೌಡ್ರೆ, ಓಹೋ ಏನಪ್ಪ ಹೊರಗೆ ಗೂಡ್ರದ್ರತೈತೆ, ಮಳೆ ಬರ್ತೈತೆ ಅಂತ ಹೇಳ್ಬಿಟ್ಟು ಗೌಡ್ರೆ ಏನಾರು ರಗೋದ್ಕಂದು ಒಳಗೆ ಮನಿಕೊಂಡವ್ರೆ, ಯೋಟ್ ಕೂಗಿರು ಹೊರಗೆ ಬರ್ತಿಲ್ಲ. ಏ ಗೌಡ್ರೆ ಬರ್ರಿ ಗೌಡ್ರೆ ಇಲ್ಲಿ.
ಲೇ ಲೇ ಸೀನಾ, ಯಾಕಲ್ಲ ಯಾಕಲ್ಲ ಹಿಂಗ್ ಬಡ್ಕಂತಿದ್ಯಾ ಏನೋ?
ಅಲ್ಲ ಕಣ್ರಿ ಗೌಡ್ರೆ, ನೀವು ಒಳಗೆ ಕಾಲ್ ಸಾರಿಸ್ಕ ಮನೆಗೆ ಅಂದ್ಬಿಟ್ರೆ ಆಗ್ತೈತೆ. ಹಾ ಏ ನೀನು ನಡೀರಿ ಮಂತಕೋಣ.
ಇದ್ಯಾಕಲ್ಲ ಇವಾಗ ಮಂತಕೋನ ಅಂಚ? ಯಾಕೋ ಏನನ ಪರ್ಗಿರ್ದಾಡ್ಕೊಂಡ್ರೇನಲ್ಲ, ಯಾಕೋ ಮಂತಕೋನ ಅಂತಿದ್ಯಾ? ಏನ್ ಹೇಳಲ್ಲ ಅದೇನು?
ಥೋ ಬಿಡ್ತು ಅಂದ್ರಿ ಗೌಡ್ರಿ. ಓ ನಾನೇನು ಯಾವಾಗಲೂ ಪರದಾಡ್ಕಮಕ್ ನನಗೆ ತಿಕ್ಕಿ ಹಿಡ್ದೈತೆ, ಬಿಡ್ತು ಅಂದ್ರಿ. ಈಗ ಮನೆಗೆ ವರಮಹಾಲಕ್ಷ್ಮಿ ಹಬ್ಬ ಮಾಡಿಬಿಟ್ಟು ಒಳ್ಳೆ ಅಡುಗೆ ಮಾಡಿಬಿಟ್ಟವ್ರು ಗೌಡ್ರೆ, ಬರ್ಬೇಕು ನೀವು. ಮಂತಕ್ಕೆ ಬಂದ್ರೆ ಗೊತ್ತಾಕೈತೆ. ಈಗ ಗೌಡ್ರೆ, ನಮ್ಮ ಮನೆ ಮುಂದೆ ಹೋಗ್ತಾ ಇದ್ರೆ ಆ ಒಬ್ಬಟ್ಟಿನ ಕಣ್ಗು ಘಮ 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 ಅಂತ ಇದು ಗೌಡ್ರೆ. ಹಾಂ, ನೀವು ಬಂದು ಉಣ್ಲೇಬೇಕು ಇವತ್ತು ನಮ್ಮ ಮನೆಗೆ. ತಿರ್ಗ ಆಮೇಲೆ ಅವಾಗ ಬರ್ತೀನಿ, ಇವಾಗ ಬರ್ತೀನಿ, ಮಧ್ಯಾಹ್ನಕ್ಕೆ ಬರ್ತೀನಿ, ರಾತ್ರಿಗೆ ಬರ್ತೀನಿ ಅನ್ನಂಗಿಲ್ಲ. ಈಗ ನನ್ನ ಜೊತೆ ಬರ್ಬೇಕು, ಕೂಕೊಂಡು ಉಣ್ಬೇಕು ಅಷ್ಟೇನ. ಏನೇ ಹೇಳ್ರಿ? ಹಿಂಗ ಸುಮಿತ್ರಕ್ಕ ಐತೆ ಒಳಗೆ ಐತೋ ಎಲ್ಲ ನೋವೇ ಐತೆ. ಆವಾಗ ಇನ್ನು ಕರಿ ಜೊತೆ ಹೋಯ್ಬಿಡ ಎಲ್ಲಾರು.
ಓ ಹಂಗಾರೆ ವರಮಹಾಲಕ್ಷ್ಮಿ ಹಬ್ಬ ಮಾಡಿದಿರೇನ್ರಲ್ಲ? ಹ್ಞೂ ಪರ್ವೇಲ್ ಕಳ್ಳಿ. ಹಾಂ ಇಲ್ಲ ಕಣಪ್ಪ, ಬತ್ತಿ ನಡಿಯಲ್ಲ ಸೀನಾ, ಬತ್ತಿ ನಡಿ. ಯಾವಳಿಲ್ಲ ಕಣ ಸುಮಿತ್ರಮ್ಮ, ಅವಳು ಇದ್ರೂ ಉಂಬಲ್ಲ, ಅವಳೇನು ಒಬ್ಬಟ್ಟು ಪಬ್ಬಟ್ಟು ತಿಂಬಲ್ಲ. ಆ ಸುಗರ್ ನಾವು ಮಾತ್ರ ನುಂಗ್ತಾಳೆ ನೋಡು, ಸೀಗಂದೇನು ಉಂಬಲ್ಲ. ಬೇಡ ನಡಿ, ನಾನೇ ಬತ್ತೀನಿ.
ಏ ಏ ಗೌಡ್ರೆ, ಅವೆಲ್ಲ ಗೊತ್ತಿಲ್ಲ ನನಗೆ. ಅಕ್ಕ ಹಿಂಗೆ ಕರ್ಕೋಬೇಕು ಉಂಬಕ ಅಷ್ಟೇನ. ಯಾಕ ಯಾಕಣೆ ಏ ಸುಮಿತ್ರ ಕಯ್ಯೋ, ಆ ನೀನ್ ಮಾತ್ರನ ಒಂದು ಕಾಪಿ ಕಾಸಿರುನು ಸೀನಪ್ಪಂಗ್ ಕರೀರಿ ಕಾಪಿ ಕುಡ್ದೋಗಲಿ ಅಂತೀಯ, ಕೋಳಿ ಸಾರು ಮಾಡಿರಿ ಸೀನಪ್ಪಂಗ್ ಕರೀರಿ ಉಂಡೋಗಲಿ ಅಂತೀಯ. ಹಂಗಾರ ನಮ್ಮಂತಕ್ ಬಂದು ಉಣ್ಬೇಡದೆ ನೀನು? ಏ ಸುಮಿತ್ರ ಕಯ್ಯೋ, ಬರ್ಬೇಕು ನೀನು. ನೀನು ಕರ್ಕೊಂಬರ್ಲಿಲ್ಲ ಅಂದ್ರೆ ನಮ್ಮ ಮನೆಯವ್ರು ನಾನು ಒಳಗೆ ಸೇರ್ಸಲ್ವಂತಿ. ಅದಕ್ಕೆ ಈಗ ಮನ್ಸಕ್ ಬಂದು ಅದ್ಯಾತ ಅರಿಶಿನ ಕುಂಕುಮ ಬಳೆ ಹೂವ ಅವೆಲ್ಲ ತೊಟ್ಕೊಂಬರ್ಬೇಕು ಅಂತ ಮೋ. ಹಾ ಮುತ್ತೈದರಲ್ವೇ ನೀವೆಲ್ಲ? ಅದಕ್ಕೆ ನಮ್ಮ ಮನೆಯಲ್ಲಿ ಹೇಳ್ ಕಳಿಸಿಳು, ಗೌಡ್ರು ಸುಮಿತ್ರ ಕೈನು ಯಾವುದೇ ಕಾರಣಕ್ಕೂ ಬಿಡಬೇಡ, ಬಾ ಕರ್ಕೊಂಬ ಅಂತ ಹೇಳೋರು. ಬರಕೋ ಸುಮಿತ್ರ ಕೈ, ನೀನು ಒಬ್ಬಟ್ಟು ತಿನ್ಬೇಡ ಬಾ, ಒಂದಿಟ್ಟು ಅನ್ನ ಸಾರೆ ಉಂಡು ಬರೋ ಇಂತ ಬರಕೋ.
ಏ ಏ ಇವಳೇ, ಏ ಇವನೇನ್ ಬಿಡಂಕಾಮಲ್ಲ, ಬಾರೆ ಬಾರ, ಅಪ್ನ ಹೋಗ್ ಬರ, ನಂಗೆ ಹೋಗಿ ಹಿಂಗ್ ಬರನ್ ಬಾ ಬಾರೆ.
ಏ ಹೋಗ್ ಉಂಡ್ ಬಾ ಹೋಗತ್ತ, ತಿರ್ಗಿ ನಾನಿನ್ನೇನ್ ಬರೋಣ.
ಥೋ, ನಾನು ಹಂಗೆ ಅಂದೆ ಕಣಮ್ಮ, ಇವನು ಸೀನಪ್ ಬಿಡ್ತಿಲ್ಲ, ನೀವಿಬ್ರು ಬರ್ಲೇಬೇಕು ಅಂತ ಆಟ ಹಿಡ್ಕೊಂಡ್ ಕುಂತವ್ನಿ. ಸುಶೀಲಂ ಬೇರೆ ಹೇಳ್ ಕಳ್ಸಿ ಐತೆ, ಕರ್ಕೊಂಡ್ ಬರ್ಲೇಬೇಕು ಅಂತಾನ. ಅದಕ್ಕೆ ಇವನು ಬಾ ಬಾ ಅಂತ ಆಟಕ್ ಬಿದ್ಬಿಟ್ಟವ್ನಿ. ಬಾ ಹೋಗ್ ಬರೋಣ ರಪ್ನ.
ಏ ಸುಮಿತ್ರ ಕಯ್ಯ, ಹಂಗಾರೆ ನೀ ನಮ್ಮಂತಕ್ ಬರಲ್ವೇ? ಆತು ಬೇಡ ಮಾತು. ಆ ವಾ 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 ವಾ, ಬಡವ್ರ ಮಂತಕ್ ಬಾರಮ್ಮೋ, ವರಮಹಾಲಕ್ಷ್ಮಿ ಹಬ್ಬ ಮಾಡಿದೀವಿ. ಹಾ ನಿಮ್ ಬಂದು ಅರಿಶಿನ ಕುಂಕುಮ ತಮ್ಮದಂಗೆ ಹೆಂಗೆ ಕೆಲಸ ಇದೆ ಅದು? ಬಾರಕ ನಿನ್ ಕೈ ಮುಗಿತೀನಿ ಬಾರಮ್ಮೋ. ನಮ್ಮ ಅಮ್ಮ ನಮ್ಮ ಹೆಂಗಸ್ರು ತಿರ್ಗಾ ಆಮೇಲೆ ನನ್ನ ಮೇಲೆ ಜಗಳಕ್ಕೆ ಬಂದ್ಬಿಡ್ತಾರೆ ನೀನು ಕರ್ಕೊಂಬರ್ಲಿಲ್ಲ ಅಂದ್ರೆ. ಗೌಡ್ರು ನೀನು ಇಬ್ಬರನ್ನು ಕರ್ಕೊಂಬರ್ಲಿ ಅಂತ ಹೇಳವ್ರೆ, ನೀವು ಬರ್ಬೇಕು ಅಷ್ಟೇನ. ಬರ್ಲಿಲ್ಲ ಅಂದ್ರೆ ನಮ್ಮ ತಾಯಿನೇ ನಾನು ಹೋಗಲ್ಲ, ಇಲ್ಲೇ ಹೋಗಂತೀನಿ.
ಹಾ ಸರಿ ನಡಿಯಪ್ಪ, ಹಾಗೆ ಆತಿಗೇನು ನೀನ್ ಇಟ್ಟೊಂದು ಬಲಂತ ಮಾಡ್ತಿದ್ಯಾ, ನಾನು ಬರ್ಲಿಲ್ಲ ಅಂದ್ರೆ ಬೇಜಾರಾಗ್ತೀಯ? ನಡಿ ಹೋಗೋಣ.
ಗೌಡ್ರೆ ಒಂದು ಕೆಲಸ ಮಾಡ್ರಿ.
ಏನ್ ಹೇಳಪ್ಪ, ಅದೇನ್ ಹೇಳೋ ಸೀನಾ?
ಏನಿಲ್ಲ, ನೀನು ಸುಮಿತ್ರ ಕೈ ಲಾಶಿ ಹೋಗ್ತಾ ಇರ್ರಿ ನಾವು ಮಂತಕ್ಕೆ. ನಾನು ಹಂಗೆ ಬೋರಜ್ಜನ್ ಕರ್ಕೊಂಡ ಲಾಶಿ ಬಂದು ಬಿಡ್ತೀನಿ, ಎಲ್ಲರೂ ಜೊತೆಗೆ ಉಂಬನ ಹೆಂಗ ನಡೀರಿ ಲಾಶಿ, ನಾನು ಬರ್ತೀನಿ. ಬೋರಜ್ಜ ಅಜೋ, ಏ ಏ ಬೋರಜ್ಜ, ಏ ಬಾರಜ ಉಂಡು ಬರೀವಿಂತೆ. ಏ ಇಲ್ಲ ಕಳ್ಳ ಸೀನಪ್ಪ, ಯಾಕನ ಈ ಸೊಳಿಗೂ ಅದಕ್ಕೂ ಕೈ ಕಾಲೆಲ್ಲ ನೈತವೆ. ನಮ್ಮಳ ಬತ್ತಾಳೆ ನಡಿ, ನಮ್ಮಳ ಬಂದು ಉಂಡು ಬತ್ತಾಳೆ, ನಮ್ಮಳ ಬಂದು ಉಂಡು ಬರ್ತಾಳೆ. ಆ ಆ ಅಜ್ಜಿ ಉಂಡ್ರು ಉಮ್ತೈತಿ. ಹಾ ಯಾಕೆ ನೀನ್ ಹಂಗಾರ ನಮ್ಮಂತ ಉಣಬೇಡ್ದು ಒಂದ್ಸಲ. ಬಾರಾಜು ಉಂಡು ಬರೀತಿ, ಸೇರ್ದೋಟೆ ಉಂಡು ಬರೀಂತ ಬಾ. ಅಲ್ಲ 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 ಒಬ್ಬಟ್ಟು ಮಾಡೋರ್ ಕಣಜ್ಜ, ಒಬ್ಬಟ್ಟು ತಿಂಬಲೋದು ಹೆಂಗಜ್ಜ ನೀನು? ಬಾಯ್ ನೀವನ ನೀನು ಮೊದ್ಲು ಅಂಗಿ ಕೆಮ್ಮದ್ ಕಲ್ತ್ಕ. ಈ ಸೊಳಗಾಲದಾಗ ಹಿಂಗ್ ದುಂಡುಗು ದುಂಡಿಗೆ ಓಡಾಡ್ಚ ನೆಗ ನೆಗಡೆ ಕೆಮ್ಮ ಆಗಲ್ವ ಹೆಂಗ ನಿನಗೆ? ಬಾ, ಒಂದು ಅಂಗಿ ಕೆಂಡ್ರಪ್ಪ ಬಾ ಹೋನ. ಹ್ಞೂ ಸರ್ಕಂಡ್ಲ ಆತು, ಬತ್ತಿ ನಡಿಯಲ್ಲ, ನಡಿಯ ಬತ್ತೀನಿ. ಎಲ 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 ನಾಟುಗಾರ ಬೋರಜ್ಜ ಅಜೋ, ನೀನು ಬರೋಲ್ಲ ನನಗೆ ಗೊತ್ತೈತೆ. ನಾನೇನ ನಿನ್ ಬಿಟ್ಟು ಹೋಗ್ಬಿಟ್ರೆ ನೀನು ಒಳಗೆ ಹೋದಂತೀರ ಹೊರಗೆ ಬರಲ್ಲ. ಬಾ ಹೋಗೋಣ ಸುಮ್ಮನೆ. ಇಲ್ಲೇ ಒಂದು ಅಂಗಿ ಕೆಂಬತ್ತಿ ನಡಿಯಲ್ಲ. ಅಂಗಿನೂ ಬೇಡ ಪ್ಯಾಂಟು ಬೇಡ, ಬಾ. ನಾನು ಬಿಟ್ಟೋದ್ರು ನೀನು ಸಿಗಲ್ಲ ತಿರ್ಗಾ. ಅಲ್ಕಣಜ್ಜ, ನೀನು ಅಂಗಿ ಕೆಂಬ್ಲಿಲ್ಲ ಅಂದ್ರೆ ಚೆನ್ನಾಗಾಂಶ. ನಡಿ ಹೋಗೋಣ, ಬಂದು ಉಂಡು ಬಂದು ಬೇಕಾದ್ರೆ ಈ ಕೆಮ್ಮಿಂತೆ ನಡಿ ಹೋಗೋಣ.
ಓ, ಎಲ್ಲರೂ ಉಂಬ ಕುಂತಿದ್ದೀರಾ? ಹಾಂ, ಕೂಕಡ್ರಿ ಕೂಕಡ್ರಿ, ನೀವು ಮಾಡ್ರಿ, ಆಮೇಲೆ ನಾವು ಮಾಡ್ತೀವಿ.
ಯಾ ಬರ್ರಿ ಗೌಡ್ರಿ, ಜಾಗ ಐತ್ ಕೂಕಳ್ರಿ. ಸುಮಿತ್ರಕಾಯ ಬರ್ರಿ ಕುಕ ಬರ್ರಿ. ಯಾ ಇನ್ನೇನ್ ಆತು, ಬೋಂಡ ತೇಲಿಸ್ತೀವಿ ಅಂತ ಹೋಯವ್ರೆ. ಬರ್ರಿ ಬರ್ರಿ ಕುಕ ಬರ್ರಿ. ಆ, ಏನ್ ನಿಮ್ಮಿಬ್ರಿಗೆ ಏನ್ ಜಾಗ ಆಗಲ್ವೇ? ಬರ್ರಿ ಕುಕ ಬರ್ರಿ ಉಂಬನ್. ಆ ಕಡೆ ಅಮ್ಮಣ್ಣಿ ಆ, ಜಾಗ ಹಾಕೈತೇನೆ ಎಲ್ಲಾರ್ಗುನು? ಹಾಕೈತ್ ಕುಕಳ್ರಿ. ಆ, ಸುಮಿತ್ರಕಾಯ ಗೌಡ್ರೆ ಕುಕಳ್ರಿ. ಆ, ಸುಶೀಲಮ್ಮಿ ಈಗ್ಲಾಗಲ ಬರ್ತಾಳೆ. ಆ, ಕುಕಳ್ರಿ ಬಾ ಕುಕ ಬಾ.
ಇಲ್ಲ ಇದ್ಯಾಕ್ರಿ ಗೌಡ್ರಿ ಹಿಂಗ್ ಕುತ್ಕೊಂಡಿದ್ದೀರಿ ಸುಮ್ಮನೆ? ಯಾಕೆ ಇವು ನಮ್ಮಳ ತಂದು ಉಂಬಕ್ಕಿ ಇಕ್ಲಿಲ್ವೇ? ತಡಿ ಒಂದ್ರ ಊಟ ಐತೆ ಅವಳಿಗೆ. ಏ ಇವಳೇ ಸುಶೀಲಾ, ಏ ಎಲ್ಲಾರು ಸುಮ್ಮ ಕುಂತವ್ರು ತಗೊಂಬಾರೆ ಉಂಬಕ್ಕಿ ಇಕ್ಬಾರೆ. ಏ ನೀನು ನಾನು ಹೋಗಿ ಊರಾಗೆಲ್ಲ ಕರ್ಕೊಂಬಂದ್ರು ನೀನು ಉಂಬಕ್ಕಿ ಇಕ್ಕಿಲ್ಲ ಅಂದ್ರೆ ತಮ್ಮ ರಬ್ನ.
ಲೇ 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 ಸೀನಾ, ತಡಿಲ್ಲ ತಡಿಲ್ಲ ಒಂದ್ರ ಒಟ್ಟು. ಏ ನೀನು ಅದೇನೋ ಅಡುಗೆ ಪಡಿಗೆ ಮಾಡ್ಕೊಂತ ಇದಾರೆ, ಆಗೇತೋ ಇಲ್ವೋ ಇನ್ನೂ ನೀನು ಬಂದಿಲ್ಲ ಅಲ್ಗ ಹಾಕ್ಯಂಡ್ರೆ ತಡಿಲ್ಲ ಒಂದ್ರ ಒಟ್ಟು ತತ್ತರಿ.
ಹ್ಮ್, ನೀನು ಕುಕಂಕೆ ಆಮೇಲೆ ಉಂಬ್ತೀಯ, ಅಡಿಗೆ ಆಯತಿಗೆ ಇಕ್ತೀವಿ. ಆ, ನೀನು ಕುಕ ಇಲ್ಲೇನ ಅಂತೈ.
ಏ ನೀನ್ ಮೊದ್ಲು ಬಂದಿರೋರ್ಗೆ ಇಕ್ಕಮ್ಮ, ಆಮೇಲೆ ನಾನು ಉಮ್ತೀನಿ. ಬಂದಿರೋರ್ಗೆ ಇಕ್ಕು, ನಾನು ಆಮೇಲೆ ಉಮ್ತೀನಿ.
ಹ್ಮ್ ಗೌಡ್ರೆ ತಂದೆ. ಆ ಸುಮಿತ್ರಕಾಯ ಸವಿತಕಾಯ ಬೇಜಾರ್ ಮಾಡ್ಕೋಬೇಡ್ರಿ, ಒಂದಿಟ್ ಲೇಟ್ ಆತು, ಈಗ ಈಗಲೇ ತಕೊಂಬಂದೆ ನೋಡಿ. ಗೌಡ್ರೆ ಸುಮಿತ್ರಕಾಯ ಒಂದೀಟ್ ಲೇಟ್ ಆತು, ಆ, ಬೇಜಾರ್ ಮಾಡ್ಕೋಬೇಡ್ರಿ, ಆ, ಉಣ್ರಿ. ನೋಡಿ ಪ್ರಮು, ಎಷ್ಟು ಚೆನ್ನಾಗಿ ಅಡಿಗೆ ಮಾಡಿದ್ದಾರೆ. ಹಾ, ಸ್ವಲ್ಪ ಟೈಮಲ್ಲೇ ಇಬ್ರು ಸೇರ್ಕೊಂಡು ಎಷ್ಟೆಲ್ಲ ಅಡಿಗೆ ಮಾಡಿದಾರೆ ನೋಡು. ತುಂಬಾ ಖುಷಿ ಆಗುತ್ತಮ್ಮ ಹಳ್ಳೀಲಿ ಅಲ್ವಾ? ಎಷ್ಟು ಜನಕ್ಕೆ ಊಟ ಹಾಕ್ತಿದಾರಲ್ವಾ? ಏ ಹೂ ಕಣ್ಸಣಮ್ಮಯ್ಯೋ, ನಮ್ಮ ಹಳ್ಳಿಗಳಾಗ ಹಂಗೇನ ಉಂಬಕ್ಕಿ ಕಾಯ್ಕೇನ್ ಯೋಚನೆ ಮಾಡಲ್ಲ ಯಾರ್ಗೂನು. ಹಾ, ಐವತ್ ಜನ ಕರ್ಕೊಂಬಂದ್ರು ಅಡಿಗೆ ಮಾಡಿಕ್ತಾರೆ ಅಂತಾರ ನಮ್ಮರು. ಹಾ ಪ್ರಮೀಳಕಯ್ಯ, ಆಮೇಲೆ ನಿಮ್ ಸಣ್ಣ ಮೈಂತಾಗ ಮಾತಾಡಿವಿಂತೆ. ಉಂಡ್ರಿ ಉಂಡ್ರಿ ರಪ ರಪನ.